ಹಲೋ ವ್ಯೂವರ್ಸ್, ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ? ಸೌಖ್ಯವಾಗಿದ್ದೀರಾ? ದೇವರ ನಾಮಜಪವನ್ನು ಮಾಡ್ತಾ ಇದ್ದೀರಾ? Thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you, thank you so much. ನಿಮ್ಮ ಸಪೋರ್ಟ್ಗೆ, ನಿಮ್ಮ ಪ್ರೀತಿಗೆ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you. And subscribe ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. 11/11 ಪೋರ್ಟಲ್ ಮತ್ತೆ ಬರ್ತಾ ಇದೆ. ಯಾರ್ಯಾರೆಲ್ಲ ವರ್ಷದ ಮೊದಲನೇ ದಿನ ಪೋರ್ಟಲನ್ನು ಮಿಸ್ ಮಾಡಿಕೊಂಡ್ರಿ, ನಿಮ್ಮ ಮ್ಯಾನಿಫೆಸ್ಟೇಷನ್ನ ತುಂಬ ಬೂಸ್ಟ್ ಮಾಡುವಂಥ ಸಮಯ. 1-1 ಅನ್ನೋದೇ 1-1ನ ರಿಫ್ಲೆಕ್ಟ್ ಮಾಡುತ್ತೆ. ಅಂಥದ್ರಲ್ಲಿ ಈ ವರ್ಷ ಇಯರು 1 ಇದೆ, ಮತ್ತು ಡೇಟು 1 ಇದೆ, ಮಂತು 1 ಇದೆ, ಮತ್ತು 11 ಡೇಟ್ ಇದೆ. ಸೋ ಮಚ್ ಒನ್ಸ್. ಸೊ ತುಂಬ ಎರಡು ಒಂದೇ ತುಂಬ ಆ್ಯಂಪ್ಲಿಫೈಯರ್ ಆಗಿ ಬಹಳ ಬೇಗ ನಿಮ್ಮ ವಿಶ್ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಹಾಗಾದರೆ ತುಂಬ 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 ಒನ್ಸ್ ಇದೆ. ಸೊ ಈ ಒಂದು ಎನರ್ಜಿನ ವೇಸ್ಟ್ ಮಾಡೋದಕ್ಕೆ ಬಿಡಬೇಡಿ. ಸೊ ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂದರೆ ಖಂಡಿತ ನನ್ನ ಜೊತೆ ಕನೆಕ್ಟ್ ಮಾಡಿ. ಅವತ್ತು ಗೈಡೆಡ್ ಮೆಡಿಟೇಷನ್ ಇದೆ. ನನ್ನ ನಂಬರ್ಗೆ ಫರ್ದರ್ ಇನ್ಫಾರ್ಮೇಷನ್ಗೆ ಮೆಸೇಜ್ ಮಾಡಿ. ಹಾಗೂ ಈ ಒಂದು ರೀಡಿಂಗು ಎಲ್ರಿಗೂ ರೆಸೊನೇಟ್ ಆಗುತ್ತೆ ಅಂತಿಲ್ಲ. ನಿಮಗೆ ಏನಾದರೂ ಪರ್ಸ್ನಲ್ ಕ್ವಶನ್ಸ್ ಇದ್ದರೆ ನೀವು ನನಗೆ ಮೆಸೇಜ್ ಮಾಡ್ಬೋದು, ಪ್ರೈವೇಟ್ ರೀಡಿಂಗನ್ನು ತೊಗೋಬಹುದು. ಬನ್ನಿ, ನಾನಿವತ್ತು ಏನೇನೆಲ್ಲ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ ಈ ವರ್ಷ ಅಂತ ಆಗಲೇ ಮೆಸೇಜ್ ಮಾಡಿದ್ದೀನಿ. ಬಟ್ ನೆಗೆಟಿವಿಟಿ, ಪಾಸಿಟಿವಿಟಿ ಎರಡೂ ಎಲ್ಲರ ಜೀವನದಲ್ಲೂ ಇದ್ದೇ ಇರುತ್ತೆ. ಸೊ ನೀವು ಈ ವರ್ಷದಲ್ಲಿ ಅಥವಾ ಮುಂದೆ ಬರುವಂಥ ದಿನದಲ್ಲಿ ಈ ವಿಡಿಯೋ ಯಾವಾಗ ನಿಮ್ಗೆ ಸಿಗತ್ತೆ, ಅದಕ್ಕಿಂತ ಅದರ ಮುಂದಿನ ದಿನಗಳಲ್ಲಿ ನೀವು ಹೇಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು ಹಾಗೂ ಯಾವ ವ್ಯಕ್ತಿಗಳಿಂದ ನೀವು ಹುಷಾರಾಗಿರಬೇಕು, ಯಾವ ಎನರ್ಜಿಯಿಂದ ನೀವು ಹುಷಾರಾಗಿರಬೇಕು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನೇನು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ಮಿಕ್ಕಿದ್ದನ್ನು ಬಿಟ್ಬಿಡಿ. ಸೊ ಮೊದಲಿಗೆ ಇಲ್ಲಿ ಯಾರಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ಸನ್ನು ಏನಾದರೂ ಕೆಲಸವನ್ನು ಶುರು ಮಾಡಬೇಕು ಅಂತ ಇದ್ದರೆ ಸ್ವಲ್ಪ ಅಲರ್ಟ್ ಆಗಿರಿ. ಸೊ ಇದರಲ್ಲಿ ನಿಮಗೆ ಮೋಸ ಆಗೋ ಚಾನ್ಸಸ್ ಇರುತ್ತೆ. ನೀವು ಪಾರ್ಟ್ನರ್ಶಿಪ್ಪಲ್ಲಿ ಈಗ ಆಲ್ರೆಡಿ ಇದ್ದರೂ ಕೂಡ ಸ್ವಲ್ಪ ಅಲರ್ಟ್ ಆಗಿರಿ. ಈ ಲೆಕ್ಕ, ಜವಾಬ್ದಾರಿಗಳ ಬಗ್ಗೆ ಕೈ ಚೆಲ್ಲಿ ಇನ್ನೊಬ್ಬರ ಮೇಲೇ ಡಿಪೆಂಡ್ ಆಗಬೇಡಿ. ಸ್ವಲ್ಪ ನೀವು ಕೂಡ ಅಲರ್ಟ್ ಆಗಿರಿ. ಮತ್ತು ಇನ್ಯಾರಾದರೂ ಇಲ್ಲಿ ಹೊಸದಾಗಿ ರಿಲೇಷನ್ಶಿಪ್ಪನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಅವ್ರ ಬಗ್ಗೆ ಖಂಡಿತವಾಗಿಯೂ ತಿಳ್ಕೊಂಡು ಹೆಜ್ಜೆ ಇಡಿ. ಇದರಲ್ಲೂ ಕೂಡ ನಿಮಗೆ ಮೋಸ ಆಗೋ ಚಾನ್ಸಸ್ ಇದೆ. ಹೊರಗಡೆ ಅವರು ನಿಮ್ಮನ್ನು ನಂಬಿಸೋ ಥರ ಕಂಡರು ತುಂಬ ಜೆನ್ಯೂನ್ ಪಾರ್ಟಿ, ತುಂಬ ನಂಬಿಕಸ್ಥರು, ನಾನು ಇವ್ರನ್ನ ನಂಬೋದು ಅಂತ ಇದ್ದರೂ ಕೂಡ ಸ್ವಲ್ಪ ಹೊಸದಾಗಿ ಸಂಬಂಧಗಳನ್ನು ಶುರು ಮಾಡೋರು ಎಚ್ಚರಿಕೆಯಿಂದ ಶುರು ಮಾಡಿ ಅಥವಾ ಅವ್ರ ಜೊತೆ ಸ್ನೇಹ ಸಂಬಂಧವನ್ನು ಬೆಳೆಸಿ. ಇದು ಎಲ್ರಿಗೂ ಅಲ್ಲ, ಹಾಗಂತ ನಮ್ಮ ಸುತ್ತಮುತ್ತ ಇರೋರನ್ನೆಲ್ಲ ನಾವು ಅನುಮಾನದಿಂದ ನೋಡಬೇಕಾ ಅಂತ ಅಂದ್ಕೋಬೇಡಿ. ನಿಮ್ಮ ಇಂಟ್ಯೂಷನ್ ಹೇಳುತ್ತೆ, ನಿಮ್ಮ ಮನಸ್ಸು ಹೇಳುತ್ತೆ, ಸ್ವಲ್ಪ ಇಲ್ಲಿ ಎಚ್ಚರಿಕೆ ಆಗಿ ಇರು ಅಂತ. ಸೊ ಅಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮತ್ತು ಇನ್ನು ಕೆಲವರು ಮನೆಯಿಂದ ಹೊರಗಡೆ ಫಾರಿನಲ್ಲಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ, ಬೇರೆ ದೇಶಗಳಲ್ಲಿ ಅಥವಾ ಬೇರೆ ಊರಿನಲ್ಲಿ ನೀವೇನಾದರೂ ಹೊಸ ಬ್ರ್ಯಾಂಚ್ ಓಪನ್ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ಸೊ ವಿನಾಯಕನನ್ನು ಪ್ರಾರ್ಥನೆ ಮಾಡಿ, ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ, ಇದರಲ್ಲಿ ಲಾಭ ಆಗೋ ಹಾಗಿದ್ರೆ ಮಾತ್ರ ನನ್ನನ್ನು ಮುಂದೆ ಹೋಗೋದಕ್ಕೆ ಬಿಡು ಅಂತ ಅಫರ್ಮೇಷನ್ ಮಾಡಿ. ಸೊ ಆ ಎನರ್ಜಿ ಒಂದು ಇಲ್ಲಿ ಬರ್ತಾ ಇದೆ. ಸೊ ಹುಷಾರಾಗಿರಿ. ಮತ್ತು ಟ್ರಾವೆಲ್, ಅದು ಯಾರಾದರೂ ಹೊರಗಡೆ ಟ್ರಾವೆಲ್ ಹೋಗಬೇಕು ಅಂತ ಇದ್ದರೂ ಕೂಡ ನೀವು ಸ್ವಲ್ಪ ಅದನ್ನು ಮುಂದೂಡೋದು ಒಳ್ಳೆಯದು. ತುಂಬ ಹೋಗಲೇಬೇಕು ಅಂತ ಅಂದರೆ ಹನುಮಾನ್ ಚಾಲೀಸ, ಪಂಚಮುಖಿ ಹನುಮಾನ್ ಕವಚ, ಕಾಲಿ ಕವಚ, ಈ ಥರ ಶಕ್ತಿ ದೇವತೆಯ ಕವಚ ಅಥವಾ ಹನುಮಾನ್ ದ್ವಾದಶ ನಾಮಾವಳಿ ಈ ಥರ ಕೇಳಿಕೊಂಡು ಹೋದರೆ ನಿಮಗೆ ಒಳ್ಳೆಯದಾಗತ್ತೆ. ಆದಷ್ಟು ಮುಂದೂಡೋದು ಒಳ್ಳೆಯದೇ. ಇಲ್ಲ ಹೋಗಲೇಬೇಕು ಅಂತಂದರೆ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಹೋಗಬೇಕಾಗತ್ತೆ. ಸ್ವಲ್ಪ ಹುಷಾರಾಗಿರಿ. ತೀರ್ಮಾನ ತಗೊಳ್ಳೋದ್ರಲ್ಲಿ ಸ್ವಲ್ಪ ಹುಷಾರಾಗಿರಿ. ಮಾತಾಡುವಾಗ ಸ್ವಲ್ಪ ಹುಷಾರಾಗಿರಲಿ. ಸಾಧ್ಯ ಆದಷ್ಟು ಇಲ್ಲಿ ನಿಮ್ಮ ಸುತ್ತ ಕೆಲವರು ನಿಮ್ಮನ್ನು ಸುಳ್ಳಿನ ಬಲೆಯಲ್ಲಿ ಸಿಗಾಕ್ಸುವಂಥ ಸಾಧ್ಯತೆಗಳು ಇಲ್ಲಿ ಗೋಚರಿಸ್ತಾ ಇದೆ. ಮತ್ತು ನೀವು ಕೂಡ ಅನಗತ್ಯವಾಗಿ ಸಣ್ಣ ಸಣ್ಣದಕ್ಕೂ ಕೂಡ ಸುಳ್ಳು ಹೇಳೋದನ್ನು ಕಡಿಮೆ ಮಾಡಿ. ಮತ್ತು ನಿಮ್ಮ ಸುತ್ತ ಯಾರು ಆ ಥರದವ್ರು ಇದ್ದಾರೆ ಅವ್ರ ಬಗ್ಗೆನೂ ಕೂಡ ಯೂನಿವರ್ಸು ನಿಮಗೆ ಇಲ್ಲಿ ಏನು ಹುಷಾರಾಗಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಸಿಚುವೇಶನ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು, ಸಾರಿ ನೋವಾದರೆ ಕಡಿಮೆ ಸುಳ್ಳು ಹೇಳಿ. ನಿಮ್ಮ ಸುತ್ತ ಯಾರಾದರೂ ಸುಳ್ಳು ಹೇಳೋರಿದ್ದರೆ, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅನಿಸಿದ್ರೆ, ಅದು ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಸಂಬಂಧದ ವಿಷಯದಲ್ಲಾಗಿರ್ಬೋದು, ಬಿಸ್ನೆಸ್ ಆಗಿರಬಹುದು, ನಿಮ್ಮ ಸ್ಥಳ ಕೆಲಸ ಮಾಡುವಂಥ ಸ್ಥಳದಲ್ಲಾಗಿರಬಹುದು, ಸ್ವಲ್ಪ ಹುಷಾರಾಗಿರಿ. ಎಲ್ಲರ ಮಾತನ್ನು ಹಾಗೆ ನಂಬಲಿಕ್ಕೆ ಹೋಗಬೇಡಿ. ಅದು ನಿಮ್ಮನ್ನು ಡೇಂಜರ್ಗೆ ಡೇಂಜರ್ ಒಂದು ನೋಡಿ, ಇದು ಬೆಟ್ಟದ ತುದಿಯಲ್ಲಿ ನಿಂತಿರೋದು, ಇನ್ನೊಂದು ಎರಡು ಹೆಜ್ಜೆ ಹಾಕಿದ್ರೆ ಕೆಳಗಡೆ ಬಿದ್ದು ಹೋಗ್ತಾರೆ. ಸೊ ಬೇರೆಯವ್ರನ್ನ ನಂಬೋದಕ್ಕಿಂತ ಮುಂಚೆ ಸ್ವಲ್ಪ ನೀವು ಇವರನ್ನು ನಂಬಬಹುದಾ, ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ ಅಂತ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಬೇರೆಯವ್ರಿಗೆ ದುಡ್ಡು ಕೊಡೋದನ್ನು ಸ್ವಲ್ಪ ಕಡಿಮೆ ಮಾಡಿ, ಅದು ಮತ್ತೆ ನಿಮಗೆ ವಾಪಸ್ ಬಾರದೇ ಇರಬಹುದು.
ಕೊಟ್ಟು ನೀವು ಪಶ್ಚಾತ್ತಾಪ ಪಡೋದಕ್ಕಿಂತ ಕೊಡದೇ ಇರೋದೇ ಒಳ್ಳೆಯದು. ತೀರಾ ಅನಿವಾರ್ಯ ಅಂತ ಅಂದರೆ 1000 ಕೊಡೋ ಜಾಗದಲ್ಲಿ 100, 500 ಈ ಥರ ಕಡಿಮೆ ಹಣವನ್ನು ಕೊಟ್ಟು ನೀವು ಏನು ಮಾಡ್ಬೋದು, ನಿಮ್ಮನ್ನು ನೀವು ತುಂಬ ಲಾಸ್ ಆಗೋದ್ರಿಂದ ತಪ್ಪಿಸ್ಕೋಬಹುದು. ಇನ್ನು ಕೆಲವು ಕಡೆ ಏನಾದರೂ ಫ್ಯಾಮಿಲಿ ಕೇಸಸ್ಸು ಅಥವಾ ನಿಮ್ಮ ಆನ್ಸಿಸ್ಟರ್ಸ್ ಕಡೆಯಿಂದ ಏನಾದರೂ ಬರೋದಿದ್ದರೆ ಸೊ ಅದು ಸ್ವಲ್ಪ ಅಡೆತಡೆಗಳಾಗೋದನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ವರಾಹಿ ಮಾತಾ ಅಥವಾ ವರಾಹಿ ಸ್ವಾಮಿ ಪೂಜೆ ಮಾಡಿದ್ರೆ ನಿಮಗೆ ಇದರಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣಿಸ್ಬಹುದು. ಸ್ವಲ್ಪ ಕಷ್ಟ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ತುಂಬ ಜಲಸ್ ಇರೋಂತಹ ನಿಮಗೆ ಇಲ್ಲಿ ವ್ಯಕ್ತಿಯ ಮುಖ ಕಾಣಿಸ್ತಾ ಇಲ್ಲ. ಇಲ್ಲಿ ವ್ಯಾಂಡ್ಸು 3 ಇದೆ. ಇದು ಮೇಲ್ ಎನರ್ಜಿ ಆಗಿದ್ರೂ ಕೂಡ ಥರ್ಡ್ ಪಾರ್ಟಿಯಿಂದ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಕೆಲವೊಮ್ಮೆ ನೋಡಿಯೂ ನೋಡದಂತೆ ಇರೋದಕ್ಕೆ ನಿಮಗೆ ಹೇಳಲಾಗ್ತಾ ಇದೆ. ನೋಡಿ ಅದನ್ನು ನಿಮ್ಮ ಪರ್ಸನ್ ಜೊತೆಗೆ ನೀವು ಗಲಾಟೆ ಮಾಡಿ ಸೊ ನೀವು ಆ ವ್ಯಕ್ತಿಯನ್ನು ಕಳ್ಕೊಳ್ಳೋ ಅಂತಹ ಒಂದು, ನಿಮ್ಮ ವ್ಯಕ್ತಿಯನ್ನು ಕಳ್ಕೊಳ್ಳೋ ಅಂತಹ ಒಂದು ಎನರ್ಜಿ ಬರ್ತಾ ಇದೆ. ಸೊ ಇದು ಈ ಥರ್ಡ್ ಪಾರ್ಟಿ ನಿಮ್ಮನ್ನು ಖಂಡಿತ ಬಿಟ್ಟು ಹೋಗ್ತಾರೆ. ಆದರೆ ನೀವು ಅವರ ವಿಷಯದಲ್ಲಿ ತುಂಬ ಇಂಟರ್ಫಿಯರ್ ಆದರೆ ಏನಾಗುತ್ತೆ, ನೀವು ನಿಮ್ಮ ಪರ್ಸನ್ಗೆ ನಿಮ್ಮಿಂದ ದೂರ ಹೋಗಲಿಕ್ಕೆ ಒಂದು ಕಾರಣವನ್ನು ಕೊಟ್ಟಂತಾಗುತ್ತೆ. ನೋಡಿಯೂ ನೋಡದಂತೆ ಸುಮ್ಮನೆ ಇರಿ, ಅದನ್ನು ಸರೆಂಡರ್ ಮಾಡಿ. ನೋಡಿ ಇಲ್ಲಿ ಹ್ಯಾಂಗ್ ಮ್ಯಾನ್ ಸರೆಂಡರ್ ಆಗಿದ್ದಾರೆ. ಸೊ ಆ ಒಂದು ಥರ್ಡ್ ಪಾರ್ಟಿ ಎನರ್ಜಿನ ಖಂಡಿತ ನೀವು ಯೂನಿವರ್ಸಿಗೆ ಸರೆಂಡರ್ ಮಾಡಿ ಇದರಿಂದ ಹೊರಗಡೆ ತಗೊಂಬನ್ನಿ ಅಂತ ಹೇಳಿ. ಬಟ್ ಅವ್ರು ನಿಮಗೆ ಇಲ್ಲಿ ಬಂದಿರೋ ಎನರ್ಜಿ ಹೇಗಿದೆ ಅಂದರೆ, ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ ಜೊತೆ ಇರೋದನ್ನು ಅಥವಾ ಅವರು ನಿಮಗೋಸ್ಕರ ಏನಾದರೂ ಬಲೆ ಬೀಸೋದು ಅಥವಾ ಮೋಸದ ಬಲೆ ಸಿಗಾಕ್ಸೋದು ಈ ಥರ ಏನಾದರೂ ಪ್ಲ್ಯಾನ್ ಮಾಡಿದರೆ ಅದು ನಿಮ್ಮ ಮುಂದೆ ಬರುತ್ತೆ. ಅದರಿಂದ ಎಚ್ಚರವಾಗಿರಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಬಟ್ ಅದನ್ನು ನಂಗೆ ಗೊತ್ತಾಗಿದೆ ಅಂತ ತೋರಿಸ್ಕೊಳಕ್ಕೆ ಹೋಗಬೇಡಿ. ನಿಮ್ಗೇನು ಬೇಕು ಅದನ್ನು ನೀವು ನಿಮ್ಮ ಸುರಕ್ಷತೆಗೆ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಮತ್ತು ನಂಬರ್ 3 ಕಾರ್ಡ್ ಕೂಡ ಇದೆ. ಸೊ ಇಲ್ಲಿ ಎರಡು ಎನರ್ಜಿ ಬರ್ತಾ ಇದೆ. ಒಂದು, ನಿಮ್ಮನ್ನು ನೀವೇ ಎಲ್ಲರಿಂದ ದೂರ ಆಗಿದ್ದೀರಾ ಅಥವಾ ನಿಮ್ಮನ್ನು ದೂರ ಇಟ್ಟಿದ್ದಾರೆ, ಯಾವುದೇ ಫಂಕ್ಷನಿಗೆ ಕರಿತಿಲ್ಲ ಅಂತ, ಅಥವಾ ನಿಮಗೆ ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ. ಎಲ್ಲರೂ ಪಾರ್ಟಿ, ಸಮಾರಂಭ, ಬಟ್ಟೆ, ಒಡವೆ, ಮೋಜು ಮಸ್ತಿ ಅಂತ ಹೊರಗಡೆ ನಿಮ್ಮನ್ನು ಬಿಟ್ಟು ಫ್ಯಾಮಿಲಿಯವರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಬಟ್ ನೀವು ಅದರಿಂದ ಹೊರತಾಗಿ ಮನೆಯಲ್ಲೇ ಕೂತ್ಕೊಂಡು ಕೆಲವರು ದುಃಖ ಪಡ್ತಾ ಇದ್ದೀರಾ, ಆ ಒಂಟಿತನ ಯಾಕೆ ಹೀಗಾಯಿತು ಅಂತ, ಯಾಕೆ ನನಗೆ ಹೀಗೆ ಮಾಡ್ತಾರೆ ಅಂತ. ಇನ್ನು ಕೆಲವರು ಇದೇ ಒಂದು ಸಿಚುಯೇಷನನ್ನು ನಿಮ್ಮ ಸ್ಪಿರಿಚುಯಾಲಿಟಿಗೆ ಬಳಸ್ಕೊಂಡು ನೀವು ಸ್ಟ್ರಾಂಗ್ ಆಗಿದ್ದೀರಾ. ಸೊ ಈಗೇನು ಅವ್ರು ನಿಮ್ಮನ್ನು ಬಿಟ್ಟು ಹೊರಗಡೆ ಹೋಗಿದಾರಲ್ಲ, ಅದು ನಿಮಗೆ ಯಾವುದೇ ವ್ಯತ್ಯಾಸ ತೊಗೊಂಬಂದಿಲ್ಲ. ಬಟ್ ಯಾರು ಅಳ್ತಾ ಇದ್ದೀರಾ, ನನಗೆ ಯಾಕೆ ಹಿಂಗೆ ಆಗ್ತಾಯಿದೆ, ಎಲ್ಲ ಯಾಕೆ ನನ್ನ ಬಿಟ್ಟು ಹೋಗ್ತಾ ಇದ್ದಾರೆ, ನನ್ನನ್ನು ಯಾಕೆ ಹೊರಗಡೆ ಇಡ್ತಿದ್ದಾರೆ ಅಂತ ಏನಾದರೂ ನೀವು ಅಳ್ತಾ ಇದ್ದರೆ, ದಯವಿಟ್ಟು ಆ ಒಂದು ಅಮೂಲ್ಯವಾದ ಸಮಯವನ್ನು ನೀವು ಮಂತ್ರ ಜಪ ಮಾಡೋದ್ರಿಂದನೋ ದೇವರ ಪ್ರಾರ್ಥನೆ ಮಾಡೋದ್ರಿಂದನೋ ನಿಮ್ಮ ಕಳೀರಿ. ಖಂಡಿತ ನಿಮಗೆ ನಿಮ್ಮ ವೈಬ್ರೇಷನ್ ಹೈ ಆಗುತ್ತೆ. ನಿಮಗೆ ಅದು ದುಃಖ ಅಂತಲೇ ಅನಿಸೋದಿಲ್ಲ. ನಿಮ್ಮ ಜೀವನದಲ್ಲಿ ನೀವು ಏಳ್ಗೆಯನ್ನು ಹೊಂದುತ್ತೀರಾ, ಅಭಿವೃದ್ಧಿಯನ್ನು ಹೊಂದುತ್ತೀರಾ, ಆ ಒಂದು ಎನರ್ಜಿ ಇದೆ. ಮತ್ತು ಇಲ್ಲಿ ಇನ್ನು ಕೆಲವರಿಗೆ ಒಂದು ಫ್ಯಾಮಿಲಿ ನಿಮ್ಮ ವಿರುದ್ಧ ನಿಂತಿದೆ. ಅದು ಬ್ಲ್ಯಾಕ್ ಎನರ್ಜಿ ಸೆಂಡ್ ಮಾಡೋದಾಗಿರ್ಬೋದು, ನಿಮ್ಮ ಹತ್ರ ಇರುವಂತಹ ಹಣದ ಬಗ್ಗೆ ಅವ್ರಿಗೆ ತುಂಬ ಕಣ್ಣಿರಬಹುದು, ಎಲ್ಲಿ ಇಷ್ಟೊಂದು ಹಣ ಬರ್ತಾಯಿದೆ ಇವ್ರಿಗೆ, ಹೇಗೆ ಖರ್ಚು ಮಾಡ್ತಾರೆ, ಹೇಗೆ ಸಂಪಾದನೆ ಮಾಡ್ತಾರೆ ಅಂತ. ಈಗ ತುಂಬ ಅದು ನಿಮ್ಮ ಫ್ಯಾಮಿಲಿಯವರೇ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ತುಂಬ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ತುಂಬ ಇಲ್ಲಿ ನನಗೆ ಸ್ಪೈ ಮಾಡ್ತಿದ್ದಾರೆ ಅನ್ನೋವಂಥ ಎನರ್ಜಿ ಬರ್ತಾ ಇದೆ. ಅದು ನಿಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಆನ್ಲೈನ್ ಆಗಿರ್ಬೋದು, ನಿಮ್ಮ ಜಾಬು, ಬಿಸ್ನೆಸ್ಸು, ಯಾರನ್ನು ಮೀಟ್ ಮಾಡ್ತೀರಾ, ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ. ಸೊ ನಿಮ್ಮ ಬಗ್ಗೆ ಕೆಟ್ಟ ಕುತೂಹಲ, ಅವರು ನಿಮ್ಮ ಬಗ್ಗೆ ಯಾರೋ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ತಾ ಇರೋವಂತಹ ಎನರ್ಜಿ ನನಗಿಲ್ಲಿ ಬರ್ತಾ ಇದೆ. ಹೆದರಬೇಕಾಗಿಲ್ಲ. ಸೊ ನೀವು ಸುರಕ್ಷಾ ಕವಚವನ್ನು ಹಾಕ್ಕೊಳ್ಳಿ, ಯಾವುದೇ ಭಯಕ್ಕೆ ಒಳಗಾಗಬೇಡಿ, ನಿಮ್ಮ ಇಷ್ಟ ದೇವರನ್ನು ಕಾಪಾಡ್ಕೊಳ್ಳಿ. ಬಟ್ ಅವ್ರು ಏನೇ ಮಾಡಿದ್ರು ಕೂಡ ಇಲ್ಲಿ ನಿಮ್ಮ ಆನ್ಸಿಸ್ಟರ್ಸು ನಿಮಗೆ ಅವರ ಬ್ಲೆಸ್ಸಿಂಗ್ಸ್ ಇದೆ. ನಿಮಗೆ ಇನ್ನೊಂದೇ ಮೆಸೇಜ್ ಏನು ಚಾನಲ್ ಆಗ್ತಾ ಇದೆ ಅಂದರೆ, ಅದು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಥರ್ಡ್ ಪಾರ್ಟಿ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ನಿಮ್ಮನ್ನು ನೀವು ಈ ಜಗತ್ತಿನಲ್ಲೇ ಇರಬಾರ್ದು, ಸತ್ತು ಹೋಗಬೇಕು, ಆ ಥರ ಒಂದು ಇಂಟೆನ್ಷನ್ ಅವ್ರದ್ದು. ಸೊ ಹೋಗ್ತಾ ಹೋಗ್ತಾ ಆಕ್ಸಿಡೆಂಟ್ ಆಗೋಗ್ಲಿ ಅನ್ನೋಂತಹ ಒಂದು ಶಾಪ ಆಗಿರ್ಬೋದು, ಹೊರಟೋಗ್ಲಿ ನಮ್ಮ ಜೀವನದಿಂದ ಅನ್ನೋಂತಹ ಒಂದು ಎನರ್ಜಿ ಕೂಡ ನಿಮಗೆ ಸೆಂಡ್ ಆಗಿತ್ತು. ಬಟ್ ನಿಮ್ಮ ಆನ್ಸಿಸ್ಟರ್ಸ್ ಇಲ್ಲಿ ಕಾಪಾಡಿದ್ದಾರೆ, ನಿಮ್ಮ ಅನಿಮಲ್ ಸ್ಪಿರಿಟು ನಿಮ್ಮನ್ನು ಕಾಪಾಡಿದ್ದಾರೆ. ಸೊ ಗ್ರ್ಯಾಟಿಟ್ಯೂಡನ್ನು ಖಂಡಿತ ಹೇಳಿ. ಅದು ನಿಮಗೆ ಗೊತ್ತೇ ಆಗಿಲ್ಲ. ನೀವು ಇದರ ಹೊರತಾಗಿ ನೀವು ಸಣ್ಣ ಸಣ್ಣ ನೋವುಗಳನ್ನು ದುಃಖವನ್ನು ಅನುಭವಿಸಿದ್ದೀರ. ಅದಕ್ಕೇ ನೀವು ಕೇಳ್ತಾ ಇದ್ರಿ ಇಷ್ಟು ನೋವು ಯಾಕೆ ನನಗೆ ಅಂತ. ಬಟ್ ಇಲ್ಲಿ ದೇವರು ನಿಮ್ಮನ್ನು ಬದುಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಆನ್ಸಿಸ್ಟರ್ಸು ನಿಮಗೆ ಬದುಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಗ್ಬೋದಂತಹ ತುಂಬ ದೊಡ್ಡ ಅನಾಹುತವನ್ನು ಅವರು ತಪ್ಪಿಸಿದ್ದಾರೆ. ಮತ್ತು ಇಲ್ಲಿ ಕೆಲವರು ಪ್ರಾಣಿ ಪ್ರಿಯರಿರಬಹುದು, ಪಕ್ಷಿ ಪ್ರಿಯರಿರಬಹುದು. ಪ್ರಾಣಿ ಪಕ್ಷಿಗೆ ನೀವು ಆಹಾರ, ನೀರು ಇದನ್ನು ಕೊಡ್ತಾ ಇರಬಹುದು. ಸೊ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸು ನಿಮಗೆ ಆಗಿದೆ. ಸೊ ಇದನ್ನು ಖಂಡಿತ ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮ ಪಾಪಕರ್ಮಗಳೆಲ್ಲ ಕಳೆಯುತ್ತೆ. ಕೇವಲ ಪೂಜೆ ಮಾಡೋದ್ರಿಂದನೇ ನಮ್ಮ ಕರ್ಮ ಕಳೆಯುತ್ತೆ, ಕೇವಲ ಮಂತ್ರ ಜಪ ಮಾಡೋದ್ರಿಂದಲೇ ನಮ್ಮ ಕರ್ಮ ಕಳೆಯುತ್ತೆ ಅಂತ ಇಲ್ಲ. ಯೂನಿವರ್ಸ್ನ ಒಂದು ನಾವು ಸೇವೆ ಮಾಡೋದ್ರಿಂದನೂ ಕೂಡ ಅದು ಇವತ್ತಿನ ಕಾಲದಲ್ಲಿ ತುಂಬ ಅವಶ್ಯಕತೆ ಇದೆ. ಗಿಡ ನೆಡೋದಾಗಿರಬಹುದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡೋದಾಗಿರಬಹುದು, ನೊಂದವರಿಗೆ ನಿರ್ಗತಿಕರಿಗೆ ಬಟ್ಟೆ ಕೊಡೋದಾಗಿರ್ಬೋದು, ಸ್ಥಳ ಕೊಡೋದಾಗಿರ್ಬೋದು, ಅಥವಾ ನೀವು ಒಂದು ಸ್ವಲ್ಪ ನಿಮ್ಮ ಸಂಬಳದಲ್ಲಿ ಅಥವಾ ನಿಮ್ಮ ದುಡಿಮೆಯಲ್ಲಿ ಸ್ವಲ್ಪ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಹಣವನ್ನು ದಾನ ಮಾಡೋದಾಗಿರ್ಬೋದು. ಈ ರೀತಿ ಯಾರೋ ಮಾಡ್ತಿರೋದು ಇಲ್ಲಿ ನನಗೆ ಸೆನ್ಸ್ ಆಗ್ತಾಯಿದೆ. ಖಂಡಿತ ನಿಮಗೆ ದೇವರ ಆಶೀರ್ವಾದ ಇದೆ. ಯಾರೆಲ್ಲ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತ ಮಾಡಿ. ದೇವರ ಪೂಜೆಗಿಂತ ಹೆಚ್ಚಿನ ಪುಣ್ಯ ನಿಮಗೆ ಇದರಿಂದ ಸಿಗತ್ತೆ. ಮತ್ತು ಇಲ್ಲಿ ನಿಮ್ಮ ಫ್ಯಾಮಿಲಿಯ ಸಂತೋಷ ಹಾಗೂ ಒಗ್ಗಟ್ಟು, ಪ್ರೀತಿ ಇದ್ರ ಮೇಲೆ ಬೇರೆಯವ್ರ ಕಣ್ಣಿದೆ. ಸೊ ದೃಷ್ಟಿ ಆಗ್ತಾಯಿದೆ. ಆ ದೃಷ್ಟಿಯನ್ನು ಆಗಾಗ ನಿವಾರಿಸ್ಕೊಳ್ಳಿ. ಅದು ಹೇಗೆ ಅಂತ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಟ್ರಾವೆಲ್ ಮಾಡೋವಂಥ, ಪ್ರಯಾಣ ಮಾಡುವಂತಹ, ನಿಮ್ಮ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗುವಂತಹ ಇನ್ನೂ ಒಂದು ಎನರ್ಜಿ ಇದೆ. ಹಿಂದೆ ಟ್ರಾವೆಲ್ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳಿದ್ದೆ. ಸೊ ಅದು ಯಾರಿಗೆ ರೆಸಿನೇಟ್ ಆಗಿದೆ ಗೊತ್ತಿಲ್ಲ, ಇದು ಯಾರಿಗೆ ರೆಸಿನೇಟ್ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಮೇಡಮ್ ಎರಡೂ ಹೇಳಿದ್ರಿ ಅಂತ ಅಂದ್ಕೋಬೇಡಿ. ಎರಡರಲ್ಲಿ ನಿಮಗೆ ಯಾವುದು ಗೈಡೆನ್ಸು ಅಂತ ನಿಮಗೆ ಅನಿಸುತ್ತೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಹೋದಾಗ ನಿಮಗೂ ಅಷ್ಟೇ, ಹೋಗುವಾಗ ಹನುಮಾನ್ ಚಾಲೀಸ ಯಾವುದಾದ್ರೂ ದೇವರ ಕವಚವನ್ನು ಹೇಳ್ಕೊಂಡು ಹೋಗೋದಕ್ಕೆ ನಿಮಗೆ ಮೆಸೇಜ್ ಬರ್ತಾಯಿದೆ. ಸೊ ನಮ್ಮ ಪ್ರೊಟೆಕ್ಷನ್ ತುಂಬ ಮುಖ್ಯ. ಹಾಗೂ ನೀವು ದೃಷ್ಟಿಯನ್ನು ಏನು ದೃಷ್ಟಿ ಆಗಿದೆ ಅಲ್ವಾ, ಅದಕ್ಕೆ ಅದನ್ನು ದೃಷ್ಟಿಯನ್ನು ಬಗೆಹರಿಸ್ಕೊಳ್ಳಿ. ಏನಾದರೂ ಒಂದು ರಿಚುವಲ್ ಮೂಲಕ ಲವಂಗ, ಕರ್ಪೂರ, ಉಪ್ಪು ಈ ಥರ ನಾನು ತುಂಬ ಹೇಳ್ತಾ ಇರ್ತೀನಿ. ಅದರಲ್ಲಿ ನಿಮ್ಗೆ ಯಾವುದು ಕನೆಕ್ಟ್ ಆಗುತ್ತೆ ಅದನ್ನು ಮಾಡಿ. ನಿಮ್ಮ ಇನ್ನೊಂದು ಕಡೆ ನಿಮ್ಮ ಫ್ಯಾಮಿಲಿಗೆ ಏನೋ ಬೇಡದೇ ಇರೋಂತಹ ಎನರ್ಜಿ ಸೆಂಡಾಗಿ, ಸಾರಿ ಇದು ಹೆವಿ ಅನ್ನಿಸ್ತಾ ಇದೆ, ನಂಗೆ ಹೇಳಬೇಕು ಬೇಡ ಅಂತ ಗೊತ್ತಿಲ್ಲ, because ನಾನು ಯಾವಾಗಲೂ ಪಾಸಿಟಿವ್ ರೀಡಿಂಗ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ.
ಸದಾ ರಕ್ಷಾ ಕವಚವನ್ನು ನೀವು ಹಾಕ್ಕೊಳ್ಳುವಾಗ ಬರೀ ನಿಮ್ಮೊಬ್ರಿಗೆ ಹಾಕ್ಕೋಬೇಡಿ, ನಿಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಆ ಒಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಳಿ. ಯಾರ್ಯಾರು ಹನುಮಾನ್ ರೇಖೆ ಅಟ್ಯೂನ್ಮೆಂಟ್ ತೊಗೊಂಡಿದ್ದೀರಾ ಅವರು ಕೆಲವೊಂದು ಸಿಂಬಲ್ಸ್ ನಾನು ಏನು ಹೇಳಿದ್ದೀನಿ ಅದನ್ನು ನಿಮ್ಮ ಮಕ್ಕಳಿಗೆ ಡ್ರಾ ಮಾಡಿ ಅಥವಾ ಬರೆದು ಅದನ್ನು ಅವರ ಬ್ಯಾಗಲ್ಲಿಟ್ಟು ಕಳಿಸಿ, ಹಾಗೆ ನಿಮ್ಮ ಪಾರ್ಟ್ನರ್ಗೂ ಕೂಡ. ಇದರಿಂದ ಏನಾಗುತ್ತೆ, ಅವರು ಪ್ರೊಟೆಕ್ಟೆಡ್ ಆಗಿ ಇರ್ತಾರೆ, ಅವರು ಸೇಫಾಗಿ ಮನೆಗೆ ಬರ್ತಾರೆ. ಸೊ ಯಾರ್ಯಾರಿಗೆಲ್ಲ ಇವತ್ತಿನ ಮೆಸೇಜ್ ರೆಸೊನೇಟ್ ಆಗಿದೆ, ಗೈಡೆನ್ಸ್ ನಿಮಗೆ ಅಂತ ಅನಿಸುತ್ತೆ, ಖಂಡಿತ ಅದನ್ನು ಕ್ಲೇಮ್ ಮಾಡಿ. ನೆಗೆಟಿವ್ ಆಗಿ ಹೇಳಿದ್ದಾರೆ ಅಂತ ಅಂದ್ಕೋಬೇಡಿ, ಇದೊಂದು ಎಚ್ಚರಿಕೆ ಅಂತ ತಿಳ್ಕೊಳ್ಳೋಣ. ಮುಂದೆ ಈ ಥರ ಪರಿಸ್ಥಿತಿ ಬಂದಾಗ ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ಸ್ವಲ್ಪ ನೋಡ್ತಾರೆ. ಯಾಕಂದರೆ ಇದು ಇಡೀ ವರ್ಷದ ಎನರ್ಜಿ ಆಗಿರೋದ್ರಿಂದ ನೀವು ನಿಮ್ಮ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಸೊ ಖಂಡಿತ ನಿಮ್ಮ ಇಷ್ಟ ದೇವರು, ಆನ್ಸಿಸ್ಟರ್ಸು, ಏಂಜಲ್ಸು ನಿಮ್ಮ ಜೊತೆ ಇದ್ದಾರೆ. ಅವರು ಇದ್ದರೂ ಕೂಡ ನಿಮ್ಮ ಎಚ್ಚರಿಕೆಯನ್ನು ನೀವು ತಗೋಬೇಕಾಗಿದೆ. ಆ್ಯಂಡ್ ಇದು ಅವರಿಂದ ಬಂದಿರೋ ಅಂತಹ ಮೆಸೇಜೇನೆ ಇದು ಎಷ್ಟು ಜನಕ್ಕೆ ತಲುಪತ್ತೆ ಗೊತ್ತಿಲ್ಲ. ಆದಷ್ಟು ಯಾರ್ಯಾರಿಗೆ ಈ ಮೆಸೇಜು ಎಚ್ಚರಿಕೆ ಯೂನಿವರ್ಸಿಂದ ಬಂದಿದೆ ಅವ್ರಿಗೆಲ್ಲ ತಲುಪಲಿ, ಅವ್ರು ಎಚ್ಚೆತ್ಕೊಂಡ್ಲಿ, ಅವರ ಲೈಫನ್ನು ಅವರು ಪ್ರೊಟೆಕ್ಟ್ ಮಾಡ್ಕೊಂಡ್ಲಿ ಅಂತ ಕೇಳ್ಕೊಳ್ತಾ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ thank you so much. Thank you, thank you, thank you. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. ಓಂ ದುಂ ದುರ್ಗಾಯೈ ನಮಃ. Thank you.